Mysore Muda ಹಗರಣ. ಮೈಸೂರು ಮೂಡ ಹಗರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಅದು ಎಷ್ಟು ವರ್ಷಗಳಂತ ನಡೀತಾ ಇದೆ ಅನ್ನೋದರ ಬಗ್ಗೆ ನಾವು ಗಮನ ಹರಿಸಬೇಕಾಗುತ್ತೆ ಸ್ನೇಹಿತರೆ. ಯಾಕಂತಂದ್ರೆ ಕುಮಾರಸ್ವಾಮಿ ಅವರು ಪಾದ ಪಾದಯಾತ್ರೆಕ್ಕಿಂತ ಮೊದಲು, ಪಾದಯಾತ್ರೆ ಸ್ಟಾರ್ಟ್ ಆಗುವ ಒಂದೆರಡು ದಿನಗಳ ಮೊದಲೇ ಅವರು ಹೇಳಿದರು, ಇದು ಸರಿಯಾದ ಸಮ ಸಮಯ ಅಲ್ಲ, ಈಗ ಪಾದಯಾತ್ರೆ ಮಾಡೋದು ಬೇಡ ಅಂತೇಳಿ. ಅವರು ಯಾಕೆ ಅಂದಿದ್ರು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು ಇವತ್ತ. ಯಾಕಂತಂದ್ರೆ ಆ ಮೂಡ ಹಗರಣದಲ್ಲಿ ಅತಿ ಹೆಚ್ಚಿನವರು ಜೆ ಡಿ ಎಸ್ನವರು ಇರುವುದರಿಂದ ಆ ಕುಮಾರಸ್ವಾಮಿ ಅವ್ರಿಗೂ ಸ್ವಲ್ಪ ಭಯ ಇದೆ. ಏನಪ್ಪ ಭಯ ಅಂತಂದ್ರೆ, ಇದು ನಮ್ಮ ಕೊರಳಿಗೆ ಎಲ್ಲಿ ಸುತ್ತುಕೊಳ್ಳುತ್ತೋ ಅನ್ನೋ ಒಂದು ಭಯ. ಆದರೆ ಅನಿವಾರ್ಯ ಅವರು ಒಪ್ಕೊಳ್ಬೇಕು, ಇಲ್ಲಾಂದ್ರೆ ಕೇಂದ್ರ ಸ್ಥಾನ ಹೋಗುತ್ತೆ, ಕೇಂದ್ರದಲ್ಲಿ ಮಂತ್ರಿ ಇದ್ದಾರೆ ಅವರು. ಆದರೆ ಇವತ್ತು ನಾನು ಕುಮಾರಸ್ವಾಮಿ ಅವ್ರಿಗೆ ಒಂದು ಮಾತ್ರ ಹೇಳಕ್ಕೆ ಇಷ್ಟಪಡ್ತೇನೆ. ಕುಮಾರಸ್ವಾಮಿ ಅವರೇ, ತಾವು ಅಧಿಕಾರ ದಾಹದಿಂದ ಬಿ ಜೆ ಪಿ ಜೊತೆ ಹೊಂದಾಣಿಕೆ ಮಾಡಿಕೊಂಡ್ರಲ್ಲ, ಅದೇ ನಿಮಗೆ ಉರುಳಾಗುತ್ತೆ, ಅದೇ ನಿಮಗೆ ಉರುಳಾಗುವುದು ಹಂಡ್ರೆಡ್ ಪರ್ಸೆಂಟ್ ಸತ್ಯ, ಯಾವುದೇ ಅನುಮಾನ ಇಲ್ಲ. ಯಾಕಂತಂದ್ರೆ ನೀವು ಒಂದು ವೇಳೆ ನಿಮ್ಮ ಪಾಡಿಗೆ ನೀವು ಇದ್ರೆ ಯಾವ ಪಕ್ಷ ಜೊತೆನೂ ಹೊಂದಾಣಿಕೆ ಮಾಡಿಕೊಳ್ಳೋದು ಬೇಡ. ಜೆ ಡಿ ಎಸ್ ಒಬ್ಬಂಟಿಯಾಗಿ ಸ್ಪರ್ಧೆ ಮಾಡಿದ್ರೆ ನಿಮ್ದು ಹೆಚ್ಚಿಗೆ ಸೀಟು ಬರ್ತಿದ್ವು, ಮತ್ತು ನಿಮಗೂ ಸಹ ಒಂದು ಎರಡೂ ಪಕ್ಷಗಳ ಕಡೆ, ಕಾಂಗ್ರೆಸ್ ಆಗಿರ್ಬೋದು ಮತ್ತು ಬಿ ಜೆ ಪಿ ಆಗಿರ್ಬೋದು, ನಿಮ್ಮ ಮಾತಾಡೋ ಧೈರ್ಯ ಇರ್ತಿತ್ತು. ಆದರೆ ಇವತ್ತು ನೀವು ಏನಾಗಿದ್ರಿ ಬಿ ಜೆ ಪಿಯಲ್ಲಿ ಅಂತಂದರೆ ಕಟ್ಟಿ ಹಾಕಿದ ಸಿಂಹ ಥರ ಆಗಿಬಿಟ್ರಿ ನೀವು. ಸಿಂಹ ಬೋನೊಳಗಿದ್ರೆ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ, ಆ ರೀತಿ ಆಗಿಬಿಟ್ರಿ ಇವತ್ತು ನೀವು. ಆದರೆ ಇವತ್ತು ನೀವು ಮಾಡಿದಂಥ ತಪ್ಪಿಗೆ ಇವತ್ತು ನೀವೇ ಅದಕ್ಕೆ ಶಿಕ್ಷೆ ಅನುಭವಿಸಬೇಕಾಗುತ್ತೆ ನಾಳೆ ಬರುವಂಥ ದಿನಗಳಲ್ಲಿ. ಹಾಗಾಗಿ ಈಗಲೂ ಸಮಯ ಮೀರಿಲ್ಲ ಕುಮಾರಸ್ವಾಮಿ ಅವರೇ, ತಾವು ಏನಾದರೂ ಆಗಲಿ ನೀವು ಅಧಿಕಾರ ಬಿಟ್ಟು, ಅಧಿಕಾರ ಇವತ್ತು ಇರುತ್ತೆ ಹೋಗುತ್ತೆ, ಶಾ ಅಧಿಕಾರ ಶಾಶ್ವತ ಯಾರಿಗೂ ಅಲ್ಲ. ಆದರೆ ನೀವು ಅಧಿಕಾರದಿಂದ ಬದುಕೋರಲ್ಲ, ಸಾಕಷ್ಟು ನಿಮ್ಮ ಹತ್ರ ಇದೆ ಅಧಿಕಾರ, ನಿಮ್ಗೆ ಶಾಶ್ವತ ಅಲ್ಲ, ಅಧಿಕಾರದಿಂದ ಬದುಕೋರು ನೀವಲ್ಲ. ಹಾಗಾಗಿ ಅಧಿಕಾರ ಬಿಟ್ಟು ಬಿಡಿ, ಸತ್ಯಸತ್ಯತೆಯಿಂದ ಇದ್ರೆ ತನಿಖೆ ಆಗಲಿ. ಆದರೆ ಇವತ್ತು ನೀವು ಸಿದ್ದರಾಮಯ್ಯನವರ ವಿರುದ್ಧ ಪಾದಯಾತ್ರೆ ಮಾಡ್ತಿದ್ರಲ್ಲ, ನಿಮ್ಮ ಪಕ್ಷದಲ್ಲಿ ಎಷ್ಟು ಜನ ಮೂಡ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ಲೆಕ್ಕ ಕೊಡ್ತೀರಾ? ಇವತ್ತ ಯತ್ನಾಳ್ ಅವರೇ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ನೇರವಾಗಿ, ವಿಜಯೇಂದ್ರ ವಿರುದ್ಧ ನೀವು ಹೋರಾಟ ಮಾಡ್ತೀರಾ ಅಂತೇಳಿ. ನೀವು ಯಾರ ಜೊತೆ ಪಾದಯಾತ್ರೆ ಮಾಡ್ತಿದ್ದೀರಾ ಅನ್ನೋದ್ರ ಬಗ್ಗೆ ನೀವು ಅರ್ಥ ಮಾಡ್ಕೋಬೇಕು. ಯಾಕಂತಂದ್ರೆ ಯತ್ನಾಳ್ ಅವರು ಹೇಳ್ತಾ ಇದ್ದಾರೆ ವಿಜಯೇಂದ್ರನೇ ದೊಡ್ಡ ಲಪ್ಟಾಯಿಸಿದ್ದೇನೆ ಅದು ಇದು ಅಂತೇಳಿ, ಅದ್ರ ಬಗ್ಗೆ ನೀವು ಯಾಕೆ ಮಾತಾಡ್ತಿಲ್ಲ? ಇದು ನಾಳೆ ನಿಮ್ಗೂ ಜನ ಕೇಳಬಹುದು. ಹಾಗಾಗಿ ಇದು ಮೂಡ ಹಗರಣದಲ್ಲಿ ಸಿ ಎಂ ಸಿದ್ದರಾಮಯ್ಯನವರಿಗೆ ಯಾವುದೇ ತರಹದ ಯಾವುದೇ ತರಹದ ಒಂದು ಚೂರುನು ಅವರಿಗೆ ಎಫೆಕ್ಟ್ ಆಗೋಲ್ಲ. ಯಾಕಂತಂದರೆ ಅವರ ಆಸ್ತಿಯನ್ನು ಮಾರಿದ್ರು ಮೂಡದವರು ಗೊತ್ತಿಲ್ಲದೆ, ಆ ಆಸ್ತಿಯನ್ನು ಇವರು ಇದು ಮಾಡಿದ್ದಾರೆ ಅಷ್ಟೇ. ಅದನ್ನು ಬಿಟ್ಟು ಮತ್ತೆ ಬೇರೆದೇನಿಲ್ಲ ಇಲ್ಲಿ. ಆದರೆ ಇಲ್ಲಿ ಬಿಂಬಿಸುತ್ತಿರೋದು ಬರೇ ಮುಖ್ಯಮಂತ್ರಿ ಅಷ್ಟೇ ಮಾಡಿದ್ದಾರೆ ಅಂತೇಳಿ. ಯಾಕೆ ಇವರು ಅಷ್ಟು ಬಿಂಬಿಸಿ ಹೇಳ್ತಾ ಇದ್ದಾರೆ ಅಂತಂದರೆ, ಇವರಿಗೆ ಕಳಂಕರಹಿತ ಮುಖ್ಯಮಂತ್ರಿ ಇದ್ದಾರೆ, ಇವರಿಗೆ ಯಾವುದಾದ್ರೂ ಒಂದು ಕಳಂಕ ಹಚ್ಚಬೇಕು ಅನ್ನೋ ನೆಪದಲ್ಲಿ ಆ ಮುಖ್ಯಮಂತ್ರಿಗಳ ವಿರುದ್ಧ ಹೋರಾಟ ಮಾಡ್ತಾರೆ ಹೊರತು ಇವ್ರಿಗೆ ಯಾವುದೇ ರೀತಿ ಅಲ್ಲಿ ಭೂಮಿ ಲಪ್ಟಾಯಿಸಿಲ್ಲ ಸಿ ಎಂ ಸಿದ್ದರಾಮಯ್ಯ ಅವರು. ನಾವು ಅರ್ಥ ಮಾಡ್ಕೋಬೇಕು ಇವತ್ತ, ಇವರಿಗೆ ಕಳಂಕ ಯಾವ್ದಾರ ಇರಬೇಕು. ನಮಗೂ ಯಾವ ರೀತಿ ಕಳಂಕ ಇದೆ ಅವ್ರಿಗೂ ಆ ರೀತಿ ಕಳಂಕ ಇರಬೇಕು. ನಮ್ಮ ರಾಜ್ಯದಲ್ಲಿ ಕಳಂಕರಹಿತ ಮುಖ್ಯಮಂತ್ರಿ ಆಗಿರ್ಬೋದು, ಕಳಂಕರಹಿತ ಆ ನಾಯಕರಾಗಿರ್ಬೋದು, ಯಾರು ಇರಬಾರ್ದು. ಯಾಕಂತಂದ್ರೆ ಆ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ನಮ್ಮ ಧರಮ್ ಸಿಂಗ್ ಅವರು ಇಬ್ಬರು ಸೋಲಿಲ್ಲದ ಸರ್ದಾರ ಅಂತೇಳಿ ಅವರಿಗೆ ಒಂದು ಇಡೀ ಭಾರತ ದೇಶದಲ್ಲಿ ಒಂದು ಬಿರುದು ಕೊಟ್ಟಿದ್ರು, ಸೋಲಿಲ್ಲದ ಸರ್ದಾರ, ಸೋಲಿಲ್ಲದ ಸರ್ದಾರ ಅಂತೇಳಿ. ಆದರೆ ಪಣ ತೊಟ್ಟು ಧರಮ್ ಸಿಂಗ್ ಅವ್ರನ್ನು ಸೋಲಿಸಿದ್ರು, ಪಣ ತೊಟ್ಟು ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನು ಸಹ ಸೋಲಿಸಿದ್ರು. ಇದೇ ರೀತಿ ಈಗ ಇದೇ ರೀತಿ ಸಿದ್ದರಾಮಯ್ಯ ಅವ್ರಿಗೂ ಸಹ ಒಂದು ಕಳಂಕ ಇರಬೇಕು, ಕಪ್ಪು ಚುಕ್ಕೆ ನಾವು ಹಚ್ಚಿ ಕಳಿಸ್ಬೇಕಂತ ಒಂದು ಉದ್ದೇಶದಿಂದ ಇವರು ಪಾದಯಾತ್ರೆ ಮಾಡ್ತಿದ್ದಾರೆ ಹೊರತು ಮೂಡ ಪೀಡ ಇದೆಲ್ಲ ಸುಳ್ಳು. ಸ್ನೇಹಿತರೆ, ಇಲ್ಲಿಗೆ ನಮ್ಮ ಲೈವನ್ನು ಮುಗಿಸೋಣ. ಮತ್ತೊಮ್ಮೆ ಸಿಗೋಣ. ಎಲ್ಲರಿಗೂ ಶುಭ ದಿನ.